Hello my dear students, welcome back to my channel Gowri Achar. ಈ ಹಿಂದಿನ ತರಗತಿಯಲ್ಲಿ ನಾವು the elephant ಹಾಗೆ ಟ್ರೂ ಫ್ರೆಂಡ್ಶಿಪ್ ಪಾಠಗಳ ಪ್ರಶ್ನೋತ್ತರವನ್ನು ನಾವು ತಿಳ್ಕೊಂಡ್ವಿ. ಅದರಂತೆ ಈ ದಿನ The Child Who Saved the Forest ಹಾಗೆ ಮಿಕ್ಕ ಉಳಿದಂತಹ ಎಲ್ಲ ಪಾಠಗಳನ್ನು ಇವತ್ತು ಪಾಠಗಳ ಪ್ರಶ್ನೋತ್ತರಗಳನ್ನು ನಾವು ಈ ದಿನ ಕಲ್ತ್ಕೊಳ್ಳೋಣ. ಈಗ ಪ್ರಾರಂಭಿಸೋಣ. ಮೊದಲಿಗೆ find one word for each of the following. A place wild animals live. ಇಲ್ಲಿ ನಾನು ಈಗಾಗಲೇ ಈ ರೀತಿಯ ಪ್ರಶ್ನೆಗಳ ಬಗ್ಗೆ ಈಗಾಗಲೇ ಡಿಸ್ಕಸ್ ಮಾಡಿದ್ದೀನಿ. ಅವರು ಒಂದು ವಾಕ್ಯವನ್ನು ಕೊಟ್ಟಿರ್ತಾರೆ, ನೀವು ಅದಕ್ಕೆ ಸೂಟಬಲ್ ಆಗುವಂತಹ ಒಂದು ಪದದ ಉತ್ತರವನ್ನು ನೀವು ಬರಿಬೇಕಾಗತ್ತೆ. A place wild animals live ಅಂದರೆ ವೈಲ್ಡ್ ಅನಿಮಲ್ಸ್ ಕಾಡು ಪ್ರಾಣಿಗಳು, ಅಂದರೆ ಸಾಕು ಪ್ರಾಣಿಗಳು ತುಂಬ ಸಾಧುಗಳಾಗಿ ಇರ್ತವೆ. ಕಾಡು ಪ್ರಾಣಿಗಳು ಹೆಚ್ಚಾಗಿ ಒರಟು ಸ್ವಭಾವವನ್ನು ತೋರಿಸ್ತವೆ. ಅವುಗಳು ಎಲ್ಲಿ ವಾಸವನ್ನು ಮಾಡ್ತವೆ? Answer is forest. A thing or person liked very much. ಯಾವುದೇ ಒಂದು ವಸ್ತು ಅಥವಾ ನಾವು ವ್ಯಕ್ತಿಯನ್ನು ತುಂಬಾ ಇಷ್ಟಪಟ್ಟು ವ್ಯಕ್ತಪಡಿಸುವಂಥ ಒಂದು ಭಾವನೆ ಯಾವುದಾಗಿರುತ್ತೆ? ಲವ್, ಪ್ರೀತಿ. ಥರ್ಡ್, ಟು ಕಮ್ ಬ್ಯಾಕ್, ವಾಪಸ್ ಹಿಂತಿರುಗಿ ಬರೋದಕ್ಕೆ ಏನಂತ ಹೇಳ್ತೀವಿ? Return, RETURN, return. To write back, ವಾಪಸ್ಸು ಬರೆದು ಕೊಡೋದಕ್ಕೆ ಏನಂತೀವಿ? Reply, REPLY, reply. Where there is no danger, ಎಲ್ಲಿ ಯಾವುದೇ ಭಯ ಆತಂಕಗಳು ಇಲ್ಲದೆ ಅಪಘಾತಗಳು ಸಂಭವಿಸದೆ ನಾವು ಸುರಕ್ಷಿತವಾಗಿರ್ತೀವಿ, ಅಂತಹದನ್ನು ಏನಂತ ಹೇಳ್ತೀವಿ? Safe, SAFE, safe. ನೋಡ್ಕೊಂಡ್ರಲ್ಲ, ಈಗ ಎರಡನೇ ಮೇನ್ಗೆ ಹೋಗೋಣ. Rearrange the letter to get names different trees. KAO ಇದೆ, ಇದು ಓಕ್, OAK, oak. ಎರಡನೇದು BBOAMO ಇದೆ, ಇದು bamboo, BAMBOO, bamboo. Third MALP ಇದೆ, ಇದನ್ನ ನಾವು ನೀಟಾಗಿ ಜೋಡಿಸಿದಾಗ palm, PALM, palm tree ಆಗುತ್ತೆ. ನೆಕ್ಸ್ಟ್ ಬಂದು MENE ಇದೆ, NEEM, neem tree. Next fifth one EPIN ಇದೆ, ಇದು ಪೈನ್ ಟ್ರೀ, PINE. ಆರನೇದು ಬಂದು UCAEPYLTUS ಇದೆ, ಇದು eucalyptus, EUCALYPTUS, eucalyptus. ಈಗ next main, Answer the following questions. Where did Prem and his family live? Prem ಮತ್ತವನ ಕುಟುಂಬ ಎಲ್ಲಿ ವಾಸವಾಗಿದ್ದರು? Answer is in a small village near Bandipur forest. ಒಂದು ಪುಟ್ಟ ಹಳ್ಳಿಯಲ್ಲಿ ಬಂಡೀಪುರ ಫಾರೆಸ್ಟ್ ಹತ್ರ ಅವರು ವಾಸವಾಗಿದ್ರು. Why was Prem sad? ಯಾಕೆ ಅವನು ತುಂಬ ಮಂಕಾಗಿದ್ದ, ಸಪ್ಪಗಿದ್ದ? Answer is because many trees in the forest will be cut down. ಯಾಕೆ ಅವನು ಸಪ್ಪಗಿದ್ದ ಅಂತಂದ್ರೆ ತುಂಬಾನೇ ಮರಗಳು ಅಲ್ಲಿ ಕಾಡಿನಲ್ಲಿದ್ದಂತಹ ಮರಗಳನ್ನ ಕತ್ತರಿಸಲಾಗ್ತಾ ಇತ್ತು, ಕತ್ತರಿಸಿಬಿಟ್ಟಿದ್ರು. Third, what did Prem and his friend Nasreen do to solve the problem? ಹಾಗಾದರೆ ಈಗ ಬಂದಿರುವಂತಹ ಸಮಸ್ಯೆಯನ್ನು ಅವರು ಹೇಗೆ ನಿವಾರಣೆ ಮಾಡಿದ್ರು? They approached concerned authorities to stop the cutting down of trees. ಅವರು ಹತ್ತಿರವಿದ್ದ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನು ಕಂಡು ಅವರಿಗೆ ರಿಕ್ವೆಸ್ಟ್ ಮಾಡಬೇಕಾಗಿ ಅವರು ಅಂದ್ಕೊಂಡ್ರು. Next, whom did they write the letter to? ಹಾಗಾದರೆ ಅವರು ಯಾವ ಅಧಿಕಾರಿಗಳಿಗೆ ಪತ್ರವನ್ನು ಬರೆದ್ರು? ಮರಗಳನ್ನು ಕತ್ತರಿಸಬೇಡಿ, ದಯವಿಟ್ಟು ಇದನ್ನು ತಡೀರಿ ಅಂತ ಹೇಳಿ ಯಾರಿಗೆ ಪತ್ರವನ್ನು ಬರೆದ್ರು? To the president of Grama Sabha. ಅವರು ಆ ಗ್ರಾಮದಲ್ಲಿದ್ದಂತಹ ಗ್ರಾಮ ಸಭೆಯ ಪ್ರೆಸಿಡೆಂಟ್ಗೆ ಲೆಟರನ್ನು ಬರೀತಾರೆ. What was the complaint about? ಹಾಗಾದರೆ ಅವರು ಏನಂತ ಕಂಪ್ಲೇಂಟ್ ಮಾಡಿದ್ರು ಅಲ್ಲಿ, ಯಾವುದರ ವಿಷಯವಾಗಿ ಆ ಒಂದು ಪತ್ರದಲ್ಲಿ ಬರೆದಿದ್ರು ಅಂತ ಅಂದರೆ, to stop the cutting down of the trees. ಮರಗಳನ್ನು ಕಡಿದು ಉರುಳಿಸುತ್ತಿರೋದನ್ನು ತಡಿಬೇಕಾಗಿ ಅವರು ಕೋರಿ ಆ ಒಂದು ಪತ್ರವನ್ನು ಅವರು ಬರೆದಿದ್ರು. What decision did the authorities take? ಮಕ್ಕಳು ಹೀಗೆ ರಿಕ್ವೆಸ್ಟ್ ಮಾಡಿ ಒಂದು ಪತ್ರವನ್ನು ಬರೆದಾಗ ಆ ಅಧಿಕಾರಿಗಳು, ಅಥಾರಿಟೀಸ್ ಏನನ್ನ ನಿರ್ಧಾರವನ್ನು ಕೈಗೊಂಡ್ರು? The authorities took the decision to stop cutting the trees. ನೋಡಿ, ಈ ಅಧಿಕಾರಿಗಳು ಮಕ್ಕಳ ಕರೆಗೆ ಓಗೊಟ್ಟು ಮರಗಳನ್ನು ಕಟ್ ಮಾಡೋದನ್ನು ಅವರು ನಿಲ್ಲಿಸಿದ್ರು. Now the next main, give the plural forms of the following. ಇಲ್ಲಿ ಸಿಂಗುಲರ್ ಫಾರ್ಮ್ಸ್ ಅನ್ನ ಕೊಟ್ಟಿದ್ದಾರೆ, ನಾವು ಬಹುವಚನ ರೂಪವನ್ನ ಬರಿಬೇಕು. ಮೊದಲನೆಯದಾಗಿ deer, deers, forest, forests, friend, friends, authority, authorities. ಇಲ್ಲಿ ನೋಡಿ, ಅಥಾರಿಟಿ ಕೊನೆಯಲ್ಲಿ ವೈ ಅಕ್ಷರ ಎಂಡ್ ಆಗಿರೋದ್ರಿಂದ ನೀವು ಕೇವಲ ಎಸ್ ಅನ್ನ ಆ್ಯಡ್ ಮಾಡುವ ಹಾಗಿಲ್ಲ, IES ಅನ್ನ ಸೇರಿಸಬೇಕಾಗತ್ತೆ. AUTHORITIES, authorities. ಹಾಗೆಯೇ ಕಮ್ಯುನಿಟಿ ಇದೆ, communities, COMMUNITIES, communities.
Is all about the chapter The Child Who Saves the Trees, and the next chapter is The Boss Who Cares.
Give the opposites of the following. ಅವರು ವಿರುದ್ಧಾರ್ಥಕ ಪದಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಫಸ್ಟ್ ಒನ್ ನೆವರ್, ಇಲ್ಲವೇ ಇಲ್ಲ ಅಂತ ಹೇಳಿ. ಆಲ್ವೇಸ್ ಯಾವಾಗಲೂ. ರಿಮೆಂಬರ್ ಅಂದರೆ ನೆನ್ಪಿಟ್ಕೊಳ್ಳೋದು, ಫಾರ್ಗೆಟ್ ಮರ್ತು ಬಿಡೋದು. ಹ್ಯಾಪಿ ಖುಷಿಯಾಗಿರೋದು, ಸಂತೋಷವಾಗಿರೋದು. ಸ್ಯಾಡ್ ಸಪ್ಪೆಯಾಗಿರೋದು, ಮಂಕಾಗಿರೋದು.
ಫಿನಿಶ್ ಮುಗಿಸೋದು, ಸ್ಟಾರ್ಟ್ ಪ್ರಾರಂಭಿಸು, ಕ್ವಿಟ್ ಬಿಟ್ಟು ಬಿಡೋದು, ರಿಮೇನ್ ಉಳಿಯೋದು, ಅಲ್ಲಿಯೇ ಉಳಿಯೋದು. ಇದಿಷ್ಟು ವಿರುದ್ಧಾರ್ಥಕ ಪದಗಳಾಯಿತು. ಈಗ ಕ್ವೆಶನ್ ಆನ್ಸರ್ಸನ್ನು ನೋಡೋಣ. How many scientist were there at Thumba Space Centre? There were 70 scientist at Thumba Space Centre. Thumba Space ಸೆಂಟರಲ್ಲಿ ಎಷ್ಟು ಜನ ವಿಜ್ಞಾನಿಗಳು ಅಲ್ಲಿ ವರ್ಕನ್ನು ಮಾಡ್ತಾಯಿದ್ರು ಅಂತ ಕೇಳಿದರೆ 70 ಜನ ವಿಜ್ಞಾನಿಗಳು ಅಲ್ಲಿ ವರ್ಕ್ ಮಾಡ್ತಾಯಿದ್ರು. What made them restless? ಅವರು ಕಂಟಿನ್ಯೂಯಸ್ ಆಗಿ ರೆಸ್ಟ್ ತಗೊಳ್ದೇನೆ ಅವರು ಕೆಲಸವನ್ನು ಮಾಡೋದಕ್ಕೆ ಏನು ಕಾರಣ ಆಗಿತ್ತು? So much of work in developing rockets. ರಾಕೆಟ್ಸನ್ನು ಅವರು ಡೆವಲಪ್ ಮಾಡೋದ್ರಲ್ಲಿ ತುಂಬಾ ಬ್ಯುಸಿ ಆಗಿತ್ತು. ಇದು ಅವರಿಗೆ ರೆಸ್ಟ್ಲೆಸ್ ಮಾಡಿಬಿಟ್ಟಿತ್ತು. Where did one of the scientist want to take his children? ಆ ಎಲ್ಲ ಸೈಂಟಿಸ್ಟ್ಗಳಲ್ಲಿ ಒಬ್ಬ ವಿಜ್ಞಾನಿ ಅವರ ಮಕ್ಕಳನ್ನು ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ರು? To the exhibition in the town. ಟೌನಲ್ಲಿ ಇದ್ದಂತಹ ಎಕ್ಸಿಬಿಷನ್ಗೆ ಅವರ ಮಕ್ಕಳನ್ನ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ರು. When did the scientist leave the office? ಹಾಗಾದರೆ ಅವರು ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ರಲ್ಲ, ಹಾಗಾದರೆ ಯಾವಾಗ ಅವರು ಆಫೀಸನ್ನು ಬಿಟ್ಟು ಹೊರಟರು? 8:30 in the evening. ಅವರು ಸಂಜೆ 8:30ಗೆ ಮನೆಗೆ ಹೋಗಿರ್ತಾರೆ. Who had taken them to the exhibition? 8:30ಗೆ ಮನೆಗೆ ಹೋದರೆ ಎಕ್ಸಿಬಿಷನ್ಗೆ ಕರ್ಕೊಂಡು ಹೋಗೋದಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾದರೆ ಯಾರು ಮಕ್ಕಳನ್ನ ಎಕ್ಸಿಬಿಷನ್ಗೆ ಕರ್ಕೊಂಡೋಗಿರ್ತಾರೆ? Doctor APJ Abdul Kalam, their father's boss. ಮಕ್ಕಳ ತಂದೆಯ ಬಾಸ್ ಆಗಿದ್ರಲ್ಲ, ಅವರು APJ Abdul Kalam ಆಗಿರ್ತಾರೆ. ಅವರು ಮಕ್ಕಳನ್ನು ಎಕ್ಸಿಬಿಷನ್ಗೆ ಕರ್ಕೊಂಡೋಗಿರ್ತಾರೆ. Who was the boss? Doctor APJ Abdul Kalam. Where is Thumba Space Station situated? ಎಲ್ಲಿ ತುಂಬಾ ಸ್ಪೇಸ್ ಸೆಂಟರ್ ಎಲ್ಲಿ ಇರೋದು? ಕೇರಳದಲ್ಲಿ ಅದು ಇದೆ.